ನಮಸ್ತೆ ವೀಕ್ಷಕರೇ, Sunshine World ಗೆ ಸ್ವಾಗತ. ನಾನಿವತ್ತು ವೆರಿ ಸಿಂಪಲ್ ರೆಸಿಪಿ ಮಾಡ್ತಿದ್ದೀನಿ. ಅಂದರೆ ಥಂಬ್ನೇಲ್ ನೋಡಿ ನಿಮಗೆ ಗೊತ್ತಾಗೇ ಇರುತ್ತೆ. ಹೌದು, ಇವತ್ತು ಅನ್ನ ಮಾಡೋದನ್ನು ಹೇಳಿಕೊಡ್ತೀನಿ, ಅದು ಕೂಡ ಕೇವಲ ಐದು ನಿಮಿಷದಲ್ಲಿ. ನಿಮಗೆ ಅರ್ಜೆಂಟಾಗಿ ಎಲ್ಲಾದರೂ ಹೋಗಬೇಕು ಅಂದರೆ, ಬಟ್ ಊಟಕ್ಕೆ ಮನೆಗೆ ಇರೋರಿಗೆ ಅಡುಗೆ ಬೇಕು, ಅನ್ನ ಇಲ್ಲ ಏನು ಮಾಡೋದು ಅಂತ ಚಿಂತೆ ಬೇಡ. ನಾನಿಲ್ಲಿ ವೈಟ್ ರೈಸ್ ಅಥವಾ ರೇಷನ್ ಅಕ್ಕಿ ಆದರೂ ನಡೆಯುತ್ತೆ ತಗೊಂಡಿದ್ದೀನಿ. ನಾನು ಎರಡು ಲೋಟ ಅಕ್ಕಿ ತಗೊಂಡಿದ್ದೆ. ಪಾತ್ರೆ ಆದಷ್ಟು ಚಿಕ್ಕದಿದ್ದರೆ ಒಳ್ಳೆಯದು. ನನ್ನ ಹತ್ರ ಚಿಕ್ಕ ಪಾತ್ರೆ ಇರಲಿಲ್ಲ, ಅದಕ್ಕೋಸ್ಕರ ಈ ಪಾತ್ರೆನೇ ತಗೊಂಡಿದ್ದೀನಿ. ಇದು ಕೂಡ ಅಷ್ಟು ದೊಡ್ಡದೇನಿಲ್ಲ, ಚಿಕ್ಕದಾಗೇ ಇದೆ. ಎರಡು ಲೋಟ ಅಕ್ಕಿ ತಗೊಂಡು ಅದನ್ನು ಚೆನ್ನಾಗಿ ಒಂದು ಮೂರು ನಾಲ್ಕು ಸಲ ವಾಶ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಈ ರೇಷನ್ ಅಕ್ಕಿ ನಾನು ತಗೊಂಡಿರೋದು, ಚೆನ್ನಾಗೇ ಇದೆ ಅಕ್ಕಿ. ಇವಾಗ ಎರಡು ಮೂರು ಸಲ ವಾಶ್ ಮಾಡಿ ಆದ್ರ ಮೇಲೆ ಗ್ಯಾಸ್ ಆನ್ ಮಾಡಿ ಆ ಅಕ್ಕಿನ ಗ್ಯಾಸ್ ಮೇಲೆ ಇಡ್ತೀನಿ. ನೀರೆಲ್ಲ ಬಸ್ಕೊಂಡಿದ್ದೀನಿ, ನೀರೇನು ಉಳಿಸ್ಕೊಂಡಿಲ್ಲ, ಅದು ಟ್ಯಾಪ್ ನೀರಲ್ವ, ಅದಕ್ಕೆ ನೀರೆಲ್ಲ ಬಸ್ಕೊಂಡಿದ್ದೀನಿ. ಅದ ಮೇಲೆ ನಾನು ಯಾವ ಲೋಟದಲ್ಲಿ ಅಕ್ಕಿ ತಗೊಂಡಿದ್ದೆ ಅದೇ ಲೋಟದಲ್ಲಿ ನಾಲ್ಕು ಲೋಟ ನೀರು ತಗೊಳ್ತಿದ್ದೀನಿ. ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ನೀರು ತಗೊಂಡಿದ್ದೀನಿ. ನೀವು ಬೇಕಾದರೆ ಬೇರೆ ರೈಸ್ ಕೂಡ ತಗೊಳ್ಬೋದು, ಜೀರಾ ರೈಸ್ ಆಗಲಿ ಅಥವಾ ವೈಟ್ ರೈಸು, ಸೋನಾ ಮಸೂರಿ ಅಕ್ಕಿ ಯಾವುದಾದ್ರೂ ತಗೊಳ್ಬೋದು. ನಾನು ರೇಷನ್ ಅಕ್ಕಿ ತಗೊಳ್ತಾ ಇದ್ದೀನಿ. ನೋಡಿ, ನಾನು ನಾಲ್ಕು ಲೋಟ ನೀರು ಹಾಕಿ ಗ್ಯಾಸ್ ಆನ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ಅಕ್ಕಿ ಬೇಕಾದರೂ ತಗೊಳ್ಬೋದು, ಜೀರಾ ರೈಸ್ ತಗೊಳ್ಬೋದು ಅಥವಾ ಸೋನಾ ಮಸೂರಿ ಅಕ್ಕಿ, ವೈಟ್ ರೈಸ್ ಯಾವುದಾದ್ರೂ ತಗೊಳ್ಬೋದು. ಇದೇ ರೀತಿಯಲ್ಲಿ ಮಾಡ್ಬೋದು. ನಾನಿಲ್ಲಿ ರೇಷನ್ ಅಕ್ಕಿ ತಗೊಂಡಿದ್ದೀನಿ, ಚೆನ್ನಾಗಿತ್ತು ಅಕ್ಕಿ, ಅದಕ್ಕೋಸ್ಕರ ರೇಷನ್ ಅಕ್ಕಿನೇ ತಗೊಂಡಿದ್ದೀನಿ. ಮತ್ತು ನಿಮಗೆ ಊಟಕ್ಕೆ ಉಪ್ಪು ಬೇಕು ಅಂದರೆ, ಕೆಲವರೆಲ್ಲ ಅನ್ನಕ್ಕೆ ಉಪ್ಪು ಹಾಕುವುದಿಲ್ಲ, ನಾನಿಲ್ಲಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಅನ್ನಕ್ಕೆ ಉಪ್ಪು ಹಾಕಿಯೇ ಅನ್ನ ಮಾಡೋದು, ಅದಕ್ಕೋಸ್ಕರ ನಾನಿಲ್ಲಿ ಮೊದಲೇ ಉಪ್ಪು ಹಾಕ್ಕೊಂಡಿದ್ದೀನಿ. ನಾನು ಕಲ್ಲುಪ್ಪು ಯೂಸ್ ಮಾಡ್ತಾಯಿದ್ದೀನಿ. ಆದಷ್ಟು ಕಲ್ಲುಪ್ಪನ್ನೇ ಯೂಸ್ ಮಾಡಿ, ರಿಫೈನ್ಡ್ ಉಪ್ಪನ್ನು ಯಾವತ್ತೂ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಅರ್ಜೆಂಟ್ ಇದ್ದರೆ ಉಪ್ಪು ಯೂಸ್ ಮಾಡ್ಬೋದು, ಯಾಕಂದರೆ ಕೆಲವುದಕ್ಕೆಲ್ಲ ಕಲ್ಲುಪ್ಪು ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ನಾನಿಲ್ಲಿ ಉಪ್ಪು ಹಾಕಿ ಅದನ್ನು ಮುಚ್ಚಿಡ್ತಾ ಇದ್ದೀನಿ ಪಾತ್ರೆ. ಇವಾಗ ನೋಡಿ ಟೈಮ್, ನಾನು ಟೈಮ್ ತೋರಿಸ್ತೀನಿ ನಿಮಗೆ ಟೈಮ್ ಎಷ್ಟಾಗಿದೆ ಅಂತ. ಗ್ಯಾಸೆಲ್ಲ ನಾನು ಫಾಸ್ಟ್ ಇಟ್ಟಿದ್ದೀನಿ, ಗ್ಯಾಸ್ ಸ್ಲೋ ಇಟ್ಟಿಲ್ಲ, ಗ್ಯಾಸ್ ಫಾಸ್ಟ್ ಇಟ್ಟಿದ್ದೀನಿ. ಇಲ್ಲಿ ನೋಡಿ ಹನ್ನೆರಡು ಇಪ್ಪತ್ತು ಆಗಿದೆ. ಇವಾಗ ಮಧ್ಯಾಹ್ನ ಟೈಮ್ ಹನ್ನೆರಡು ಇಪ್ಪತ್ತಾಗಿದೆ.
ಗ್ಯಾಸ್ ಸ್ಲೋನೇ ಇಟ್ಟಿದ್ದೀನಿ, ಫಾಸ್ಟ್ ಇಟ್ಟಿದ್ದೀನಿ, ಸ್ಲೋ ಇಟ್ಟಿಲ್ಲ, ಫಾಸ್ಟಾಗಿ ಇಡಬೇಕು. ಮತ್ತು ನೀವು ಗ್ಯಾಸ್ ಬಿಟ್ಟು ಎಲ್ಲೂ ಹೋಗಬೇಡಿ, ಅಲ್ಲೇ ಇರಿ, ಐದೇ ನಿಮಿಷ ಅಲ್ವಾ. ಯಾಕಂದರೆ ಎಲ್ಲ ನೀರು ಎಲ್ಲ ಹೊರಗಡೆ ಬಂದು ಗ್ಯಾಸೆಲ್ಲ ಮತ್ತೆ ಒರೆಸೋ ಕೆಲಸ ಆಗ್ಬೋದು. ಅದಕ್ಕೆ ಇವಾಗ ನೋಡಿ ಐದು ನಿಮಿಷ ಆಗಿದೆ, ಕುದಿ ಬಂತು ನೋಡಿ. ನಾನು ಕ್ಯಾಮ್ರಾ ಆಫ್ ಮಾಡ್ಕೊಂಡಿದ್ದೆ. ಸೊ ಐದು ನಿಮಿಷ ಆದಮೇಲೆ ಇವಾಗ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ಹನ್ನೆರಡು ಇಪ್ಪತ್ತೈದು ಆಯಿತು, ಒಂದು ಕುದಿ ಬಂತು. ಅದು ನೋಡಿ ಸೈಡಿಗೆಲ್ಲ ಹಬೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಅಷ್ಟೊತ್ತಿಗೆ ಅದು ಕುದಿ ಬರೋದು. ನಾನು ಕುದಿ ಬಂದ ತಕ್ಷಣ ಗ್ಯಾಸ್ ಸ್ವಲ್ಪ ಸ್ಲೋ ಮಾಡ್ಕೊಂಡು ಇವಾಗ ನಿಮಗೆ ತೋರಿಸ್ತೀನಿ. ನೋಡಿ ಕುದಿ ಬಂದಿದೆ. ಇವಾಗ ಸ್ಲೋ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ ಹೇಗೆ ಕುದಿ ಬರ್ತಾ ಉಂಟು ಐದು ನಿಮಿಷ ಆದಮೇಲೆ. ಇಲ್ಲಿ ನೋಡಿ ಕುದಿ ಬಂದಿದೆ. ಇಷ್ಟು ಕುದಿ ಬಂದರೆ ಸಾಕು. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ಕೊಳ್ತೀನಿ. ಇಷ್ಟು ಕುದಿ ಬಂದರೆ ಸಾಕು ನಿಮಗೆ. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಗ್ಯಾಸ್ ಆಫ್ ಮಾಡಿ ಅದನ್ನು ಅಲ್ಲೇ ಬಿಡಿ. ನ ಮುಚ್ಚ ಗ್ಯಾಸ್ ಆಫ್ ಮಾಡಿ ಹಾಗೆ ಇಟ್ಕೊಳ್ಳಿ, ಮತ್ತೆ ಓಪನ್ ಏನೂ ಮಾಡೋದು ಬೇಡ, ಯಾಕಂದರೆ ನೀರಿನಂಶ ಹಾಗೆ ಇರ ಇದೆ. ಮತ್ತು ಮುಚ್ಚಳ ಸ್ವಲ್ಪ ಟೈಟಾಗಿ ಮುಚ್ಚಿ ಇಡಿ. ಇವಾಗ ನೋಡಿ ನಾನೊಂದು ಅರ್ಧ ಗಂಟೆ ಆದಮೇಲೆ ಓಪನ್ ಮಾಡ್ತಾಯಿದ್ದೀನಿ. ಅರ್ಧ ಗಂಟೆ ಆದಮೇಲೆ ಆ ಮುಚ್ಚಳ ತೆಗೆದು ನಿಮಗೆ ತೋರಿಸ್ತಾ ಇದ್ದೀನಿ. ಅರ್ಧ ಗಂಟೆ ತನಕ ನೀವು ಓಪನ್ ಮಾಡಲಿಕ್ಕೇನು ಹೋಗಬೇಡಿ. ಇಲ್ಲಿ ನೋಡಿ ಅನ್ನ ಉದುರುದ್ರಾಗೆ ಇದೆ. ಆವಾಗ ನಾನು ತೋರಿಸುವಾಗ ಕುದಿ ಬರ್ತಾ ಇತ್ತು ಮತ್ತು ನೀರು ನೀರಾಗಿತ್ತಲ್ಲ. ಇವಾಗ ನೋಡಿ ಅನ್ನ ಹೇಗೆ ಉದುರುದ್ರಾಗಿದೆ. ನಂದು ಒಂದು ಕೈಯಲ್ಲಿ ಮೊಬೈಲ್ ಇರೋದ್ರಿಂದ ಸರಿಯಾಗಿ ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ. ಇಲ್ಲಿ ನೋಡಿ ಅನ್ನ ಎಷ್ಟು ಉದುರುದ್ರಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಪ್ಲೀಸ್ ಈ ಪ್ರಯತ್ನಕ್ಕೊಂದು ಸಬ್ಸ್ಕ್ರೈಬ್ ಮಾಡಿ. Thank you.